ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೀವು ತಮ್ಮ ಮೇಲಲ್ಲೇ ನೋಡಿರ್ತೀರ, ಗಣಪತಿ ಕಳಿಸಿದ್ದ ಇದು ಅದರದ ವಿಡಿಯೋ. ಕೊಪ್ಪದಲ್ಲಿ ಪೌರ ಗಣಪತಿ ಅಂತ ಹೇಳಿ ಇಟ್ಟಿದ್ರು. ನಾನು ಲಾಸ್ಟ್ ಒಂದೆರಡು ವಿಡಿಯೋದಲ್ಲೂ ತೋರಿಸಿದ್ದೆ. ಆ ಗಣಪತಿನ ನಿನ್ನೆ ವಿಸರ್ಜನೆ ಮಾಡಿದರು. ಸೊ ಆವಾಗ ಮೆರವಣಿಗೆ ಇತ್ತಲ್ವ, ಅಲ್ಲಿಗೆ ಎಷ್ಟೆಲ್ಲ ದೇವ್ರುಗಳು ಬಂದಿದ್ರು ಗೊತ್ತಾ? ಕೊಪ್ಪದಲ್ಲಿ ಇರೋ ಬರೋ ದೇವ್ರನ್ನೆಲ್ಲ ಕರೆಸಿದ್ರು ಪೌರ ಗಣಪತಿ ಸಮಿತಿಯವರು. ಚೆನ್ನಾಗಿತ್ತು. ಸೊ ನಿಮ್ಮ ಜೊತೆಗೂ ಆ ಒಂದು ಇದನ್ನೆಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಶುರು ಮಾಡಿದ್ದೀನಿ. ಏನಂದರೆ ನಿನ್ನೆ ವಿಡಿಯೋ ಮಾಡೋ ಪ್ಲಾನ್ ಇರಲಿಲ್ಲ ನನಗೆ, ಬರೀ ಹೋಗಿ ನೋಡ್ಕೊಂಬರೋಣ, ಏನೆಲ್ಲ ಕಡೆ ಇರುತ್ತಲ್ಲ ಗಣಪತಿ ಕಳಿಸೋದು ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ನಿನ್ನೆ ಎಷ್ಟು ಚೆನ್ನಾಗಿತ್ತು ಅಂದರೆ ನಾನೇ ಇದುವರೆಗೂ ಆ ಥರದ್ನೆಲ್ಲ ನೋಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಅಷ್ಟೆಲ್ಲ ದೇವ್ರುಗಳನ್ನ ಕರೆಸಿದ್ರು, ತುಂಬ ಚೆನ್ನಾಗಿತ್ತು. ನೀವು ಆ ವಿಡಿಯೋ ನೋಡ್ಕೊಂಬನ್ನಿ, ನಿಮಗೂ ಗೊತ್ತಾಗುತ್ತೆ ಹೇಗಿತ್ತು, ಏನು, ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿ. ಹಾಗೆ ನನ್ನ ಮಗನೂ ನೋಡಿ ಹೇಗೆಲ್ಲ ಎಂಜಾಯ್ ಮಾಡಿದ್ದಾನೆ ಅಂತ ಹೇಳಿ. ಪ್ಲೀಸ್ ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ವಿಡಿಯೋದಲ್ಲಿ ಏನಿದೆ ಹೇಗಿದೆ ಅಂತ ಹೇಳಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಮುನ್ನೂರು ಜನ ಸಬ್ಸ್ಕ್ರೈಬರ್ನ ದಾಟಿದೆ ನಮ್ಮ ಚಾನಲ್ಲು. Thank you ಸ್ನೇಹಿತರೆ, ನಿಮ್ಮೆಲ್ಲರ ಸಪೋರ್ಟಿಂದನೇ ಇದೆಲ್ಲ ಸಾಧ್ಯ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ ವಿಡಿಯೋನ. ತುಂಬ ಜನ ವಿಡಿಯೋನ ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಸ್ನೇಹಿತರೆ. ನಿಮ್ದು ಒಂದೊಂದು ಸಬ್ಸ್ಕ್ರೈಬು ಒಂದೊಂದು ಕಮೆಂಟು ನನಗೆ ತುಂಬಾ ಇಂಪಾರ್ಟೆಂಟು, ನನಗೆ ತುಂಬಾ ಮೋಟಿವೇಶನ್ ಕೊಡ್ತಾ ಇದೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿನ್ನೆ ಕೊಪ್ಪಕ್ಕೆ ಯಾವೆಲ್ಲ ದೇವ್ರುಗಳು ಬಂದಿದ್ರು ನೋಡ್ಕೊಂಬನ್ನಿ, ತೋರಿಸ್ತೀನಿ.
ಸ್ನೇಹಿತರೆ, ಟೈಮ್ ಇವಾಗ ಎಂಟು ಕಾಲೇನೋ ಇರ್ಬೋದು. ನಾವು ಬಂದಾಗ ನಾವು ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದ್ವಿ. ಅಷ್ಟರೊಳಗೆ ಈ ಈ ಥರ ವೇಷ ಹಾಕಿದವರೆಲ್ಲ ಮೇಯ್ನ್ ಕೊಪ್ಪದಲ್ಲಿ ಮೇಯ್ನ್ ರೋಡ್ ಏನಿದೆಯಲ್ಲ ಅಲ್ಲಿ ಬರ್ತಾಯಿದ್ರು. ನೋಡ್ಬೋದು ನೀವು ಯಾವ ಥರ ಎಲ್ಲ ವೇಷ ಹಾಕಿರೋರಿದ್ದಾರೆ ಅಂತ. ನಾನು ದೇವ್ರು ಬಂದಿದ್ವು ಅಂತ ಹೇಳಿದ್ನಲ್ವ, ಈ ಥರ ವೇಷ ಹಾಕಿದವ್ರಿಗೇನೆ ಹೇಳಿದ್ದು, ಕನ್ಫ್ಯೂಸ್ ಆಗಬೇಡ್ರಿ. ಕವಿತಾ ಅಲ್ಲೊಂದು ಹೇಳಿದ್ಲು ಇಲ್ಲೊಂದು ತೋರಿಸಿದ್ಲು ಅಂತ ಹೇಳಿ. ಈ ರೀತಿಯಾಗಿ ಇನ್ನೂ ಮುಂದಕ್ಕೆ ತೋರಿಸ್ತಾ ಹೋಗ್ತೀನಿ ನಾನು. ಎಷ್ಟು ಚೆನ್ನಾಗಿ ಚೆನ್ನಾಗಿರೋ ವೇಷ ಹಾಕಿರೋರು ಬಂದಿದ್ದರು. ಅದಕ್ಕೆ ದೇವರು ಎಲ್ಲ ದೇವ್ರುಗಳು ಬಂದಿದ್ವು ಇವತ್ತು ಕೊಪ್ಪಕ್ಕೆ ಅಂತ ಹೇಳಿ ಹೇಳಿದ್ದು. ಇಲ್ಲಿ ನೋಡ್ಬೋದು, ಈ ಕೀಲು ಕುದುರೆರು, ಈ ಥರ ಜೋಕರು ಎಲ್ಲರೂ ಇದ್ದರು. ಅದ ಅದಲ್ಲದೆ ಅಲ್ಲಿ ನೋಡ್ತಾ ಇದ್ದೀರಲ್ವ, ದೊಡ್ಡ ದೊಡ್ಡ ಮೂರು ಗೊಂಬೆಗಳು ಅವರು ಕೂಡ ಇದ್ದರು. ಅವರು ಕೂಡ ಈ ದೇವ್ರುಗಳ ಒಂದು ಇದನ್ನೇ ಹಾಕ್ಕೊಂಡಿರೋದಲ್ವ ವೇಷನ, ಹಾಗಾಗಿ ಹೇಳಿದ್ದು ನಾನು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದೆಲ್ಲ ಎಷ್ಟು ಭಾರ ಇರುತ್ತಲ್ವ, ಪಾಪ ಅವ್ರು ಹೊತ್ಕೊಂಡು ನಿಂತಿದ್ರು ಎಷ್ಟೊತ್ತವರೆಗೂ.
ಹಾಗೆ ಇಲ್ಲೊಂದು ಸ್ವಲ್ಪ ಸ್ಟಾಪ್ ಮಾಡಿದರು, ಹಾಗಾಗಿ ಎಲ್ಲರೂ ಫೋಟೋ ತಕ್ಕೊಳ್ಳೋದು ಅದೆಲ್ಲ ಮಾಡ್ತಾಯಿದ್ರು. ನಾವು ಕೂಡ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಂತಿದ್ವಿ. ನಮ್ಮ ಪಾಪು ಫಸ್ಟಿಗೆ ಇವ್ರನ್ನೆಲ್ಲ ನೋಡಿದಾಗ ಸ್ವಲ್ಪ ಭಯಪಟ್ಟ, ಹೆದರಿದ ಫಸ್ಟಿಗೆ ಈ ಥರ ಗೊಂಬೆನೆಲ್ಲ ನೋಡಿದಾಗ. ಹೋಗ್ತಾ ಹೋಗ್ತಾ ನೀವೇ ನೋಡಿ ಅವ್ನು ಎಷ್ಟು ಇದಕ್ಕೆ ಅಡ್ಜಸ್ಟ್ ಆದ ಅಂತ ಹೇಳಿ. ಇವಾಗ ಅವ್ರನ್ನ ನೋಡೋಕ್ಕೂ ತಯಾರಿಲ್ಲ ನಮ್ಮ ಪಾಪು, ಅವ್ರನ್ನ ಮುಟ್ ಅವ್ರು ಮುಟ್ಟಕ್ಕೆ ಬಂದರೆ ಮುಟ್ಸ್ಕೊಳಕ್ಕೂ ತಯಾರಿಲ್ಲ ಪಾಪ. ಈ ಥರ ಈ ಜೋಕರ್ ಥರ ಹಾಕ್ಕೊಂಡಿದ್ದಾರಲ್ವ, ಅವರೇ ಹತ್ತಿರ ಬಂದು ಎಷ್ಟು ಮಾತಾಡ್ಸ್ಲಿಕ್ಕೆ ನೋಡ್ತಾರೆ. ಆದರೆ ನಮ್ಮ ಪಾಪು ಸ್ವಲ್ಪ ಭಯ ಪಡ್ತಾನೆ, ನೋಡ್ಬೋದು ನೀವು. ನೋಡಿ ಈ ಥರದ್ದೆಲ್ಲ ನೋಡೋಕೆ ಎಷ್ಟು ಚೆನ್ನಾಗಿರ್ತದ. ನಾವಂತೂ ಇದೇ ಫಸ್ಟ್ ಇಲ್ಲಿ ನೋಡ್ತಾ ಇರೋದು. ನಮ್ಮ ಹಳ್ಳಿ ಸೈಡೆಲ್ಲ ಇಂಥದನ್ನೆಲ್ಲ ಏನು ಕರ್ಸಲ್ಲ ನಾವು. ಇಲ್ಲಂದರೂ ಈಗ ಹೋದ ವರ್ಷ ಮತ್ತು ಈ ವರ್ಷ ಇದು ಎರಡನೇ ಎರಡೇ ವರ್ಷ ನಾವು ಕೂಡ ಈ ಥರ ಗಣಪತಿ ಹತ್ತಿರ ಕಳಿಸ್ಬೇಕಾದ್ರೆ ಬಂದಿರೋದು ನೋಡಲಿಕ್ಕೆ. ನಮ್ಮ ಕಡೆ ಎಲ್ಲ ಏನಂದರೆ ಮನೆ ಹತ್ರನೇ ಬಂದ್ಬಿಡುತ್ತಲ್ವ ಗಣಪತಿ, ನಾವು ನಮ್ಮ ಮನೆ ಹತ್ರ ಅಷ್ಟೇ ನಿಂತು ನೋಡ್ತೀವಿ, ಈ ಥರ ಎಲ್ಲ ಹೋಗಿ ನೋಡೋದೆಲ್ಲ ಇಲ್ಲ. ಹಂಗೆ ಇಲ್ಲಿ ನೋಡಿ ಹುಲಿ ವೇಷ ಹಾಕಿರೋರು ಕೂಡ ಬಂದಿದ್ದರು. ಇಲ್ಲೆಲ್ಲ ಸ್ವಲ್ಪ ಟ್ರಾಫಿಕ್ ಆಯ್ತು ಅಂತೇಳಿ ಮುಂದೆ ಹೋಗ್ತಾ ಇದ್ದಾರೆ. ಅವರೆಲ್ಲ ಇದಕ್ಕಿಂತ ಹಿಂದೆ ತುಂಬ ಡ್ಯಾನ್ಸ್ ಮಾಡಿದರು ಅನಿಸ್ತತೆ, ಪಾಪ ಎಲ್ಲರೂ ಕೂಡ ಸುಸ್ತಾಗಿದ್ದರು. ಇಲ್ಲಿ ನಡೆದು ಹೋಗ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ಹುಲಿ ಚಿತ್ರನ ಬಿಡಿಸ್ಕೊಂಡಿದ್ರು. ಇಲ್ಲಿ ನೋಡಿ ನೀವು ಇವರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಎಷ್ಟು ಭಾರ ಇರೋದನ್ನ ಹೊತ್ಕೊಂಡಿದ್ದಾರೆ. ಇವಾಗ ನೋಡಿ ಇವ್ರು ನಮ್ಮ ಪಾಪುನ ಮಾತಾಡ್ಸೋಕ್ಕೆ ಅಂತ ಹೇಳಿ ಬಂದರು. ಬಟ್ ನಮ್ಮ ಪಾಪು ಸ್ವಲ್ಪ ಭಯ ಪಡ್ತಾ ಇದ್ದಾನೆ ಅದನ್ನ ಮುಟ್ಟೋಕ್ಕೆ. ನೋಡಿ ಅಲ್ಲಿ ಹಿಂದಕ್ಕೆ ಸರಿತಾ ಇದ್ದಾನೆ ಅವನು, ಬೇಡ ಬೇಡ ಅಂತದಾನೆ, ಹೆದ್ರುಬಿಟ್ಟ ಇದನ್ನ ನೋಡಿ. ಆಮೇಲೆ ಆಮೇಲೆ ಸರಿ ಹೋದ ಇವ್ರ ಜೊತೆಗೆಲ್ಲನ. ಹಾಗೆ ಹಾಗೆ ನಿಮ್ಮ ಕಡೆನೂ ಈ ಥರದ್ದೆಲ್ಲ ವೇಷ ಹಾಕೋರು, ಗೊಂಬೆ ಈ ಥರದನ್ನೆಲ್ಲ ಕರೆಸಿದ್ರ ನೋಡಿದ್ರ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನನಗೆ ವಿ ಹೇಳಿದ್ನೆಲ್ಲ ವಿಡಿಯೋ ಮಾಡೋ ಯಾವುದೇ ಒಂದು ಇದು ಕೂಡ ಇರಲಿಲ್ಲ, ಸುಮ್ಮನೆ ನೋಡ್ಕೊಂಬರೋಣ ಅಂತ ಹೋಗಿದ್ದು. ಬಟ್ ಅಲ್ಲಿಗೆ ಹೋದ್ಮೇಲೆ ಇದೆಲ್ಲ ನೋಡಿ ವಿಡಿಯೋ ಮಾಡೋಣ, ಎಲ್ಲರಿಗೂ ತೋರಿಸೋಣ ಅನಿಸ್ತು. ಹಾಗಾಗಿ ವಿಡಿಯೋನ ಶುರು ಮಾಡಿದೆ. ಇಲ್ಲಿ ಇವಾಗ ವೀರಗಾಸೆ ಮಾಡ್ತಾಯಿದ್ದಾರೆ ನೋಡಿ, ಅದು ಹೆಣ್ಮಕ್ಳು ವೀರಗಾಸೆನ ಮಾಡ್ತಾಯಿದ್ದಾರೆ ತುಂಬ.
ಇಲ್ಲಿ ಹೆಣ್ಮಕ್ಳು ವೀರಗಾಸೆನ ಮಾಡ್ತಾಯಿದ್ರು. ನಮ್ಮ ಪಾಪುನ ನೋಡು ಅಂತ ಅವ್ರ ಅಪ್ಪಾಜಿ ಕೆಳಗೆ ನಿಲ್ಲಿಸಿದ್ರು, ಬಟ್ ಅವನಿಗೆ ಕಾಣ್ತಾ ಇಲ್ಲ. ಹಂಗಾಗಿ ಅವ್ನು ನನ್ನ ನೋಡ್ತಾ ಇದ್ದ. ಆಮೇಲೆ ನಾ ಎತ್ಕೊಳ್ತೀನಿ ಅಂತಂದು ಎತ್ಕೊಂಡೆ. ಅದಾದ ನಂತರ ಈ ಕಡೆ ನೋಡಿ ಇಲ್ಲಿ ಈ ಥರದವ್ರನ್ನ ಕರೆಸಿದ್ದಾರೆ. ಏನಿದು ಅಘೋರಿಗಳು, ಅಘೋರಿಗಳು ಆ ಥರ ವೇಷ ಹಾಕಿರೋರನ್ನ ಕರೆಸಿದ್ದಾರೆ. ಇವ್ರನ್ನೂ ನೋಡಿ ನೋಡಿ ಇವ್ರ ಜೊತೆ ಶಿವ ಕೂಡ ಬಂದಿದ್ದಾರೆ ಅಲ್ವಾ. ಎಷ್ಟು ಥರದ ದೇವ್ರು ಬಂದಿದ್ದಾರೆ ನೋಡಿ. ಅವಾಗ ವೀರಗಾಸೆ ಮಾಡೋರ ಹತ್ರ ವೀರಭದ್ರ ಬಂದಿದ್ದರು, ಇವ್ರ ಹತ್ರ ಶಿವ. ಚೆನ್ನಾಗಿತ್ತು ಇವ್ರದ್ದು ಕೂಡ ನೋಡಲಿಕ್ಕೆ.
ಇವ್ರನ್ನೂ ಕೂಡ ಫಸ್ಟ್ ನೋಡಿದ್ರೆ ನಮಗೆ ಸ್ವಲ್ಪ ಭಯ ಆಗಿದ್ದು, ಆಮೇಲೆ ನೋಡಿದರೆ ನಮ್ಮ ಪಾಪು ಅವ್ರ ಜೊತೆಗೆ ಹೊರಟಿದ್ದಾನೆ. ನೀವು ನೋಡ್ಬೋದು ಮುಂದಕ್ಕೆ ಅವ್ರ ಜೊತೆ ನಮ್ಮ ಪಾಪು ಹೋಗ್ತಾನೆ, ಅವ್ರು ನೋಡಿ ಹೆದ್ರಂಗಿಲ್ಲ ಅವನು. ಇವರೆಲ್ಲ ಕೂಡ ಚೆನ್ನಾಗೆ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು, ಚೆನ್ನಾಗಿತ್ತು ನೋಡೋಕ್ಕೆ. ಈ ತ ಈ ಥರ ಅಘೋರಿಗಳ ಥರ ಇರೋರನ್ನ ಇದೇ ಫಸ್ಟ್ ನೋಡಿದ್ದು ನಾನು. ಮುಂಚೆ ಎಲ್ಲ ಆ ಥರ ಗೊಂಬೆ ಅದು ಹೋದ ವರ್ಷಕ್ಕೆಲ್ಲ ಕರೆಸಿದ್ರು, ನೋಡಿದ್ವಿ. ಬಟ್ ಈ ಥರ ಅಘೋರಿಗಳ ಥರದವ್ರನ್ನ ಇದೇ ಫಸ್ಟ್ ನೋಡಿದ್ದು. ಹಾಗಾಗಿ ಇವ್ರ ಹತ್ರನೇ ತುಂಬ ನಿಂತಿದ್ದಾಯಿತು ನೋಡ್ಕೊತ, ಇವ್ರು ಹೇಗೆ ಮಾಡ್ತಾರೆ ಏನು ಅಂತ. ಅವರು ಒಬ್ಬೊಬ್ಬರು ಒಂದೊಂದು ಥರ ಆಗಿದ್ದರು. ಒಬ್ಬೊಬ್ಬರು ಈ ಕಣ್ಣಲ್ಲಿ ರಕ್ತ ಬರೋ ಥರದ್ದು ಹಾಕ್ಕೊಂಡಿದ್ರು, ಇನ್ನೊಬ್ಬರು ಇನ್ನೊಂದು ಥರ, ಆ ಥರ ಒಬ್ಬೊಬ್ಬರು ಒಂದೊಂದು ಥರದ್ದು ಇದನ್ನು ವೇಷನ ಹಾಕ್ಕೊಂಡಿದ್ರು. ಚೆನ್ನಾಗಿತ್ತು ನೋಡೋಕ್ಕೆ. ನಾನು ನೀವು ಎಲ್ಲ ಕೂಡ ಇದನ್ನು ನೋಡಲಿ ಅಂತೇಳಿ ಸ್ವಲ್ಪ ಜಾಸ್ತಿನೇ ಇದನ್ನು ಒಂದು ನಿಮಿಷ ಜಾಸ್ತಿನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿದೆ. ಅಂದರೆ ನಮ್ಮ ಕಡೆ ಈ ಥರ ಅಂದರೆ ಇಷ್ಟು ದಿವಸ ನಾನು ಯಾವಾಗೂ ನೋಡಿರಲಿಲ್ಲಲ್ಲ, ಹಾಗಾಗಿ ಈ ಥರದ್ದೆಲ್ಲ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ವೀಡಿಯೋ ಜಾಸ್ತಿ ಮಾಡಿದ್ದೀನಿ. ಹಾಗೆ ನಿನ್ನೆ ನಾನು ಲೈವ್ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದೆ, ಬಟ್ ನಾನು ನಿನ್ನೆ ಆಗಲಿಲ್ಲ ಲೈವ್ ಮಾಡಲಿಕ್ಕೆ. ಅದು ನಾನು ಶುರು ಮಾಡೋಕ್ಕೆ ನೋಡಿದಾಗ ಇನ್ನು ಟ್ವೆಂಟಿ ಫೋರ್ ಅವರ್ಸ್ ಕಾಯಿರಿ ಅಂತ ಹೇಳಿ ಬಂತು. ನಿನ್ನೆ ಲೈವ್ ಮಾಡಿದರೆ ನಿಮಗೆ ಇದನ್ನೆಲ್ಲ ಲೈವಲ್ಲೇ ತೋರಿಸ್ತಿದ್ದೆ, ಅದು ನಿನ್ನೆ ಲೈವ್ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡಿ, ಇವರು ತ್ರಿಶೂಲ ಹಿಡ್ಕೊಂಡು ನಿಂತಿದ್ದಾರಲ್ವ, ಅವರು ಈ ಥರ ಮೂರನೇ ಕಣ್ಣು ಆ ಥರ ಎಲ್ಲ ಬರ್ಕೊಂಡಿದ್ರು. ಹಾಗೆ ಕಣ್ಣು ಕೂಡ ಕೆಂಪು ಮಾಡ್ಕೊಂಡಿದ್ರು. ಆ ಥರ ನೋಡೋಕ್ಕೆ ಹತ್ತಿರದಿಂದ ನೋಡೋಕೆ ಸ್ವಲ್ಪ ಭಯ ಭಯ ಥರನೇ ಅನಿಸ್ತಾ ಇತ್ತು. ಇನ್ನು ಇನ್ನು ಸ್ನೇಹಿತರೆ, ಇವರು ಒಂಥರ ಈ ಭಂಗಿ ಬಿಡೋ ಥರ ಬಿಡ್ತಾ ಇದ್ದಾರೆ ನೋಡ್ರಿ. ಅದೆಂಥದ್ದು ಪೌಡ್ರನ್ನ ಊದ್ತಾ ಇದ್ದಾರೆ, ಅದೊಂಥರ ಸ್ಮೆಲ್ ಇತ್ತು. ಹಾಗಾಗಿ ನಾನು ಸ್ವಲ್ಪ ಹಿಂದೆ ಹಿಂದೆನೇ ನಿಲ್ತಾ ಇದ್ದೆ. ಈ ಥರ ಎಲ್ಲ ಅವರು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು, ಒಂಥರ ವಿಶೇಷವಾಗಿತ್ತಲ್ಲ, ನೋಡ್ತಾ ನಿಂತ್ವಿ. ಅದಾದಮೇಲೆ ನಮ್ಮನೆಯವರು ಮತ್ತು ಪಾಪು ಕೂಡ ಇವ್ರ ಹತ್ರ ಫೋಟೋ ತೆಗ್ಸ್ಕೊಳ್ಳೋಕ್ಕೆ ಹೋಗಿ ನಿಂತಿದ್ದಾರೆ, ನೋಡ್ಬೋದು ನೀವು. ನಾನು ಹಾಗೆ ವಿಡಿಯೋ ಕೂಡ ಮಾಡ್ಕೊಂಡೆ. ಅದಾದ ನಂತರ ಈ ಕಡೆ ವೀರಗಾಸೆ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಆ ಕಡೆಯಲ್ಲಿ ಮುಂದಕ್ಕೆ ಈ ವೀರಭದ್ರ ಏನೊಂದು ವೇಷ ಹಾಕಿರ್ತಾರಲ್ವ, ಅದನ್ನು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಿತ್ತು ಇದು ನೋಡೋಕ್ಕೆ, ಹೆಣ್ಮಕ್ಳು ವೀರಗಾಸೆ ಮಾಡ್ತಾ ಇರೋದು. ಹಾಗೆ ನೋಡಿ ಮುಂದಕ್ಕೆ ಇಲ್ಲೇ ಮುಂದಕ್ಕೆ ಹೋಗ್ತಾ ಹೋಗ್ತಾ ಒಬ್ಬ ಹೆಣ್ಮಗಳು ಇದನ್ನು ಕಾಯಿ ಕೂಡ ಹೊಡಿತಾರೆ ಕತ್ತಿಲಿ. ಚೆನ್ನಾಗಿದೆ ನೋಡಲಿಕ್ಕೆ. ಈ ಥರ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ತುಂಬ ಹತ್ತಿರದಿಂದ ವೀಡಿಯೋ ಮಾಡ್ಲಿಕ್ಕೆ ಸಿಕ್ತು ಇದೆಲ್ಲನೂ. ಹಾಗಾಗಿ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ಆನಂತರ ಮುಂದಕ್ಕೆ ಈ ಇದೇನು ವೀರಭದ್ರನ ಒಂದು ಇದನ್ನ ಹಾಕಿದಾರಲ್ವ, ಅವ್ರ ಹತ್ರನೂ ಒಂದು ಕ್ಲಿಪ್ಪಿಂಗ್ ತಗೊಳ್ತೀವಿ. ಆ ಕಡೆ ನೋಡಿ ಬಜರಂಗಿ ಓಡಾಡ್ತಾ ಇದ್ದಾರೆ, ನೋಡಿದ್ರಾ? ನಮ್ಮ ಕೊಪ್ಪಕ್ಕೆ ಆಂಜನೇಯನು ಬಂದಿದ್ದಾರೆ. ಹೇಳಿಲ್ವ ನಾನು ಎಷ್ಟೆಲ್ಲ ಬಂದಿದ್ದಾರೆ ಅಂತ, ಎಷ್ಟೆಲ್ಲ ದೇವ್ರು ಬಂದಿದ್ದಾರೆ ಅಂತ.
ಆ ಕಡೆ ಇದ್ದಾರೆ. ಇನ್ನು ಅವ್ರ ಹತ್ರನೂ ಹೋಗಿ ಫೋಟೋ ತೆಗಿಸ್ತೀವಿ, ನಾನು ನಿಮಗೆ ಮುಂದಕ್ಕೆ ತೋರಿಸ್ತೀನಿ. ಇವಾಗ ನೋಡಿ ಇಲ್ಲಿ ಕಾಯಿ ಹೊಡಿತಾ ಇದ್ದಾರೆ. ಅಲ್ಲಿಂದ ಬಿಸಾಕಿದ್ರೆ ಕತ್ತಿಲಿ ಅವ್ರ ಲೇಡಿ ಅವರು ಎಷ್ಟು ನೀಟಾಗಿ ಹೊಡೆದ್ರು, ಚೆನ್ನಾಗಿತ್ತು. ಅದಾದ ನಂತರ ಬಜರಂಗಿ ಹತ್ರ ಬಂದ್ವಿ. ನೋಡಿ ನಮ್ಮ ಪಾಪು ಹಾಗೆ ನಮ್ಮ ಮನೆಯವರು ಹೋಗಿ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಳ್ತಾ ಇದ್ದಾರೆ ಅವ್ರ ಹತ್ರ. ಅವ್ರಿಗೆ ಎಷ್ಟು ಭಾರ ಆಗಿರ್ಬೇಕಲ್ಲ ಅದೆಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು. ನಿಜವಾಗ್ಲೂ ಆಂಜನೇಯನೇ ಓಡಾಡ್ತಾ ಇದ್ದಾರೋ ಬಜರಂಗಿನೇ ಓಡಾಡ್ತಾ ಇದ್ದಾರೋ ಅನಿಸ್ತಾ ಇತ್ತು ನನಗೆ. ಅಷ್ಟು ಖುಷಿ ಆಯಿತು. ನಾನೆಲ್ಲೂ ಫೋಟೋ ತಕ್ಕೊಳ್ಳಿಲ್ಲ, ನಾನು ಹಾಗೆ ಒಂದು ಸ್ವಲ್ಪ ಸೆಲ್ಫಿ ವಿಡಿಯೋನ ಮಾಡ್ಕೊಂಡೆ. ನನಗೆ ಹತ್ತಿರ ಹೋಗಿ ನಿಂತೆಲ್ಲ ಇದು ಮಾಡೋಕ್ಕೆ ಸ್ವಲ್ಪ ಏನೋ ಒಂದು ಏನೋ ಒಂಥರ ಸ್ವಲ್ಪ ದೂರನೇ ನಿಂತು ವಿಡಿಯೋ ಮಾಡ್ಕೊಳ್ಳೋಣ ಅನಿಸ್ತು. ಹಾಗಾಗಿ ಇದಾದ ನಂತರ ಈ ಕಡೆ ಈ ಜೆಂಡೆ ಬರ್ಸೋರ್ನ ಕರೆಸಿದ್ರು. ಅವರೆಲ್ಲ ಸ್ವಲ್ಪ ನಿಂತು ರೆಸ್ಟ್ ಮಾಡ್ತಾಯಿದ್ರು. ಹಾಗೆ ಅವ್ರನ್ನೂ ಕೂಡ ಒಂದು ಸ್ವಲ್ಪ ಸೆಲ್ಫಿ ಇದರಲ್ಲಿ ವಿಡಿಯೋ ಮಾಡ್ಕೊಂಡೆ. ಅದರಲ್ಲಿ ಅವರೂ ನೋಡಿ ಹಾಯ್ ಎಲ್ಲ ಮಾಡ್ತಾರೆ ಒಬ್ಬರು ಚೆನ್ನಾಗಿ ನಾನು ವಿಡಿಯೋ ಮಾಡ್ತಾ ಇರೋದನ್ನ ನೋಡಿ. ಅದಾದ ನಂತರ ಇಲ್ಲಿ ಮುಂದೆ ಹೋಗ್ತಾ ಇದ್ದೀವಿ ನಾವು. ಇಲ್ಲಿ ಕುದುರೆ ಹತ್ರ ಕುದುರೆ ಕೂಡ ಕರೆಸಿದ್ರು ಎರಡು. ಆ ಕುದುರೆ ಹತ್ರ ಹೋಗಿ ನಿಂತು ವಿಡಿಯೋನ ಮಾಡ್ಕೊಂಡೆ. ಅದಾದ ನಂತರ ಬಂದಿರೋದು ಯಾಕೆ ನಾವು ಗಣೇಶನ ನೋಡೋಕ್ಕಲ್ವ, ನಿಮಗೆ ಅವ್ರನ್ನೇ ತೋರಿಸ್ತಾ ಹೋದರೆ ನೋಡಿ ಗಣೇಶನ್ನು ತೋರಿಸ್ತೀನಿ. ಎಷ್ಟು ಗಂಭೀರವಾಗಿ ರಾಜ ಗಂಭೀರವಾಗಿ ಹೋಗ್ತಾ ಇದ್ದಾರೆ ನಮ್ಮ ಗಣೇಶ ಇವತ್ತು. ಚೆನ್ನಾಗಿತ್ತು ನೋಡಲಿಕ್ಕೆ ಗಣೇಶನ್ನು. ನನಗೆ ಈ ಈ ಒಂದು ಗಣೇಶ ತುಂಬ ಇಷ್ಟ ಆಯಿತು ಈ ಸರಿ. ನಾನು ಲಾಸ್ಟ್ ವೀಡಿಯೋದಲ್ಲೇ ನೋಡಿದ್ದೆ, ಈ ಗಣೇಶ ಒಂಥರ ಮುದ್ದು ಮುದ್ದಾಗಿತ್ತು. ಅಲ್ಲಿ ಇಟ್ಟಿದ್ರಲ್ವ ಪೌರ ಗಣಪತಿ ಆ ಏನು ಶೆಡ್ಡಲ್ಲಿ, ಅಲ್ಲಿ ತುಂಬ ಚೆನ್ನಾಗಿ ಕಾಣೋದು. ಅದಾಗತ್ತು ಮತ್ತೊಂದೆರಡು ಫೋಟೋ ತೆಗ್ಸಿದ್ರು ನಮ್ಮ ಮನೆಯವರು ಈ ಕುದುರೆ ಹತ್ರ. ಅದಾದ ನಂತರ ಇಲ್ಲಿ ನೋಡಿ ಆ ಜೆಂಡೆ ಬರ್ಸೋರೊಬ್ಬರು ನಮ್ಮನ್ನು ನೋಡಿ ಅವರು ಹಾಯ್ ಎಲ್ಲ ಹೇಳಿ ಜೈ ಅಂತ ಎಲ್ಲ ಹೇಳ್ತಾಯಿದ್ರು. ನನಗೆ ವಿಡಿಯೋ ಮಾಡ್ತಾ ಇದ್ನೆಲ್ಲ. ಅವರೆಲ್ಲ ಸ್ವಲ್ಪ ರೆಸ್ಟ್ ತಗೊಳ್ತಾಯಿದ್ರು, ಬಿಸ್ಕೆಟ್ ತಿಂತಾಯಿದ್ರು, ನೀರು ಕುಡಿತಾಯಿದ್ರು. ಪಾಪ ಅವ್ರು ಸುಮಾರು ಹೊತ್ತಾಯಿತು ಇದನ್ನೆಲ್ಲ ಶುರು ಮಾಡಿ. ಹಾಗಾಗಿ ಇನ್ನು ಅದ ಅವ್ರನ್ನ ಒಂದು ಸ್ವಲ್ಪ ಹೊತ್ತು ಅಲ್ಲಿನೂ ಕೂಡ ನೋಡಿಕೊಂಡು ನಾವಿನ್ನು ಮುಂದೆ ಹೋಗ್ತೀವಿ. ನಮ್ಮ ಪಾಪು ಇವರು ಎಲ್ಲ ಪಂಚೆಯಲ್ಲಿದ್ದರಲ್ಲ, ಹಾಗಾಗಿ ಅವ್ರನ್ನ ಅವರೇನು ಅಂತ ನೋಡ್ತಾ ಇದ್ದಾನೆ. ಅವರಿಗೂ ಕೂಡ ಶೇಕ್ ಹ್ಯಾಂಡ್ ಎಲ್ಲ ಮಾಡ್ತಾನೆ, ನೋಡ್ಬೋದು ನೀವು ನೆಕ್ಸ್ಟು. ಇಲ್ಲಿ ನೋಡಿ ನಮ್ಮ ಪಾಪು ಅವ್ರಿಗೆ ಶೇಕ್ ಹ್ಯಾಂಡ್ ಕೊಡ್ತಾ ಇದ್ದಾನೆ. ಇದನ್ನು ಬಾರ್ಸೋದನ್ನ ನನಗೆ ನಮಗೆ ನೋಡೋಕ್ಕಾಗಲಿಲ್ಲ, ಅಂದರೆ ಅದು ಮುಂದೆ ಹೋಗೇ ಬಿಟ್ಟಿತ್ತು. ನಾವು ಆ ಕಡೆ ಈ ಕಡೆ ಆಗ್ಬಿಟ್ವಿ ಇದನ್ನು ಇದನ್ನು ಅವರು ಇದು ಮಾಡಬೇಕಾದ್ರೆ. ಹಾಗಾಗಿ ಅದಾದ ನಂತರ ಇನ್ನು ಮುಂದೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ನೋಡ್ಬೋದು ಇಲ್ಲಿ ನಮ್ಮ ಪಾಪು ಅವರಪ್ಪನ ಭುಜ ಏರಿ ಕೂತಿದ್ದಾನೆ.
ನಾವು ಸಣ್ಣರಿದ್ದಾಗ ಹಿಂಗೆ ಅಲ್ವಾ, ಅಪ್ಪ ಅವರ ಭುಜ ಏರಿ ಕೂರ್ತಿದ್ವಿ. ಹಾಗೆ ನಮ್ಮ ಪಾಪನೂ ಅವ್ರ ಭುಜ ಏರಿ ಕೂತಿದ್ದಾನೆ. ಅದಾದ ನಂತರ ನಾನಿಲ್ಲಿ ಸ್ವಲ್ಪ ಸ್ವಲ್ ಸೆಲ್ಫಿ ವೀಡಿಯೋನ ತಗೊಳ್ತಾ ಇದ್ದೀನಿ. ಅಲ್ಲಿ ಬಜರಂಗಿ ಅವ್ರು ನಿಂತಿದ್ದಾರಲ್ವ, ಅದನ್ನ ನೋಡ್ತಾ ಅವ್ರು ಪೋಸ್ ಕೊಡ್ತಾ ಇದ್ದಾರೆ ನಮ್ಮ ಇದಕ್ಕೆ ವಿಡಿಯೋಕ್ಕೆ. ಬಟ್ ಅದು ಇದ್ರದ್ದು ಬೆಳಕಿಗೆ ರಿಫ್ಲೆಕ್ಟ್ ಆಗ್ತಾ ಇತ್ತು. ಅದಾದ್ಮೇಲೆ ಅವ್ರು ಕರೆದ್ರು ಅಂತೇಳಿ ಮತ್ತೊಂದು ಸರಿ ಪೋಸ್ ತಗೊಳ್ತಾ ಇದ್ದಾರೆ ನೋಡಿ ಅಪ್ಪ ಮಗ. ಹಾಗೆ ಇದಾದ ನಂತರ ಇನ್ನು ಮುಂದೆ ಹೊರಟ್ವಿ ಸ್ನೇಹಿತರೆ. ಇವರು ಕೂಡ ಈ ಥರ ಎಲ್ಲ ಬಾರಿಸ್ಕೊಳ್ತಾ ಹೊರಟು ರೆಡಿ ಆಗ್ತಾ ಇದ್ದಾರೆ ಮುಂದೆ ಹೋಗಲಿಕ್ಕೆ. ಅದಾದ ನಂತರ ಇಲ್ಲಿ ನೋಡಿ ಇನ್ನೊಬ್ಬರು ಬಂದಿದ್ದಾರೆ. ಇವ್ರಿಗೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ನೋಡಿ, ಆ ಕತ್ತಲ್ಲಾಡಿಸ್ತಾ ಇದ್ದಾರಲ್ಲ ಅಷ್ಟು ದೊಡ್ಡ ದೇಹ. ಅವ್ರು ಏನು ಅದೇನು ವೇಷ ಅನ್ನೋದು ನನಗೆ ಗೊತ್ತೇ ಆಗಲಿಲ್ಲ. ನಾನು ಅಲ್ಲಿ ಯಾರನ್ನೂ ಕೇಳಲೂ ಇಲ್ಲ. ಬಟ್ ಅವ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕತ್ತಲ್ಲಾಡಿಸ್ತಾ ಇದ್ದಾರೆ ಅವರು. ಆ ಹಾಡಿಗೆ ತಕ್ಕಂಗೆ ಬರೀ ಕತ್ತಲ್ಲೇ ಡ್ಯಾನ್ಸ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಚೆನ್ನಾಗಿದೆ ಅಲ್ವಾ? ಇವ್ರಿಗೆ ಏನು ಹೇಳ್ತಾರೆ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಈ ವೇಷ ಹಾಕೊಂಡಿರೋರಿಗೆ ಏನು ಹೇಳ್ತಾರೆ ಅನ್ನೋದು ಗೊತ್ತೇ ಆಗಲಿಲ್ಲ. ಅದಾದ ನಂತರ ಇಲ್ಲಿ ನೋಡಿ ನಮ್ಮ ಪಾಪು ನಮ್ಮನ್ನು ಬಿಟ್ಟು ಯಾರ ಜೊತೆ ಹೊರಟ್ಬಿಟ್ಟಿದ್ದಾನೆ, ಹೊರಟ ಅವ್ರ ಜೊತೆಗೆ, ಆ ಥರ ಗೋರಿಗಳ ಜೊತೆಗೆ. ಅಂದರೆ ನಮ್ಮ ಪಾಪುಗೆ ಅವರೆಲ್ಲರ್ಕಿಂತ ಇವರೇ ತುಂಬ ಅಟ್ರಾಕ್ಷನ್ ಆಗಿತ್ತು. ನೋಡಿ ಅವ್ರ ಜೊತೆ ಅವ್ರ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ಅವನಿಗೆ ಹೆದರಿಕೆನೇ ಇಲ್ಲ. ಅಲ್ಲಿರೋರೆಲ್ಲ ಅದೇ ಹೇಳ್ತಿದ್ರು, ಅಲ್ಲಿ ನೋಡಿ ಅಲ್ಲಿ ನೋಡಿ ಪಾಪು ಅವ್ರ ಜೊತೆ ಹೋಗ್ತಾ ಇದೆ ಅಂತ ಹೇಳಿ. ಸ್ವಲ್ಪನೂ ಭಯಪಡಲಿಲ್ಲ. ಅಲ್ಲಿ ನೋಡಿ ಅವರು ಇದನ್ನು ಶಿವನ ಪಾತ್ರ ಹಾಕ್ಕೊಂಡು ಅವ್ರು ಎತ್ಕೊಂಡ್ರು. ಅವರು ಕಣ್ಣೆಲ್ಲ ಹಿಂಗೆ ಹಿಂಗೆ ಅಂದು ಹುಬ್ಬಾರಿಸಿ ಎಲ್ಲ ಅವ್ನು ಮಾತಾಡ್ಸಿದ್ರು. ಬಟ್ ಅವನು ಸುಮ್ಮನೆ ಅವ್ರು ನೋಡ್ತಾ ಇದ್ದ, ಸ್ಮೈಲು ಇಲ್ಲ ಇತ್ಲ ಅಳುನೂ ಇಲ್ಲ, ಸುಮ್ಮನೆ ಗಂಭೀರವಾಗಿ ನೋಡ್ತಾ ಇದ್ದ ಅವ್ರನ್ನ. ನೋಡಿ ಅವ್ರ ಜೊತೆ ಬಿಟ್ಟರೆ ಅವ್ರ ಜೊತೆ ಹೋಗ್ತಿದ್ನ ಏನಪ್ಪ ನಮ್ಮ ಮಗ. ಬೇರೆ ಮಕ್ಕಳೆಲ್ಲ ಹೆದರುತ್ತಾ ಇದ್ವು ನೋಡಲಿಕ್ಕೇನೆ, ಸ್ವಲ್ಪ ಮುಟ್ಟಕ್ಕೆ ಹೋದರೂ ಅಳ್ತಿದ್ವು. ಬಟ್ ನನ್ನ ಮಗ ನೋಡಿ, ಇವನಿಗಾಗಿಯೇ ಹೋಗಿದ್ದು ಸ್ನೇಹಿತರೆ ನಾವು ಇಲ್ಲಿಗೆ ನೋಡಲಿಕ್ಕೆಲ್ಲನ. ಈಗ ಅವ್ರ ಮೇಲೆಲ್ಲ ಎತ್ತುತ್ತಾ ಇದ್ದಾರಲ್ವ, ಬೀಳಿಸ್ ಬೀಳಿಸ್ಬಿಡ್ತಾರೆ ಅಂತ ಭಯ ಅಷ್ಟೇ ಅವನಿಗೆ, ಅವ್ರ ಮೇಲೆ ಭಯ ಅಲ್ಲ, ಎಲ್ಲಿ ಕೆಳಗೆ ಬಿಟ್ಬಿಡ್ತಾರೆ ಅಂತ. ನಾವೇ ಹಿಂಗೆಲ್ಲ ಎತ್ತಿದ್ರು ಸ್ವಲ್ಪ ಭಯ ಪಡ್ತಾನೆ. ಹಾಗೆ ನೋಡಿ ಅವ್ರ ಜೊತೆಗೆಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡೋಕ್ಕೆ ಹೋಗಿದ್ದಾನೆ. ಅವನು ಜ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾನೆ, ನೀವು ಲಾಸ್ಟ್ ವೀಡಿಯೋದಲ್ಲೆಲ್ಲ ನೋಡಿದ್ದೀರಾ. ಬಟ್ ಇಲ್ಲಿ ಅವನಿಗೆ ತುಂಬ ಜನ, ಆ ಮ್ಯೂಸಿಕ್ ತುಂಬ ಅದೇನೋ ಅವನಿಗೆ ಇದಾಗಿದೆ, ಹಂಗೆ ಸುಮ್ಮನೆ ಬರೀ ನೋಡ್ತಾ ಇದ್ದ ಅಷ್ಟೇ. ನೋಡಿದ್ರಲ್ವ ಅವ್ರ ಜೊತೆ ಹೋಗಿದ್ದು. ಅದಾದ ನಂತರ ಮತ್ತೆ ಮುಂದೆ ಬಂದ್ವಿ. ಇಲ್ಲಿ ವೀರಗಾಸೆ ಮಾಡ್ಕೊತ ಹೋಗ್ತಾ ಇದ್ರಲ್ವ, ಹಾಗೆ ಅವ್ರ ಹತ್ರ ಒಂದು ಸರಿ ಹಿಂದೆ ಹೋಗ್ತಿದ್ವಿ, ಒಂದು ಸರಿ ಮುಂದೆ ಬರ್ತಿದ್ವಿ, ಒಟ್ಟು ಚೆನ್ನಾಗಿ ಅಡ್ಡಾಡ್ಕೊಂಬಂದ್ವಿ. ಅದಾದ ನಂತರ ಇಲ್ಲಿ ನೋಡಿ ಇವಾಗ ನಡ್ಕೊಂಬರ್ತಾ ಇದ್ದಾನೆ, ನನ್ನನ್ನು ಎಳೀತಾ ಇದ್ದಾನೆ, ನೀನು ಬಾ ಇಲ್ಲಿಗೆ, ನೀನು ಬಾ ಅಂತ ನನ್ನ ಡ್ರೆಸ್ ಹಿಡ್ದು ಎಳೀತಾ ಇದ್ದಾನೆ. ಅವನೇನಂದರೆ ಈ ಸೈಡಲ್ಲಿ ಫುಟ್ಪಾತ್ ಮೇಲೆ ಹೋಗೋಕೆ ತಯಾರಿಲ್ಲ, ಅವರು ಏನು ಬಾರ್ಸ್ಕೊಂತ ಡ್ಯಾನ್ಸ್ ಮಾಡ್ಕೊತ ಹೋಗ್ತಾರಲ್ಲ ಅವ್ರ ಜೊತೆ ಹೋಗ್ಬೇಕಂತೆ. ಅದಾದ ನಂತರ ನೋಡಿ ಈ ವೀರಭದ್ರನ ವೇಷ ಹಾಕ್ದವ್ರು ಸಿಕ್ಕರು, ಅವರು ಪೋಸ್ ಕೊಡ್ತಾ ಇದ್ದಾರೆ ವಿಡಿಯೋಗೆ. Thank you sir, ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರಿ. ನಮಗೆ ಈ ಇವ್ರ ಜೊತೆ ಫೋಟೋ ತಕ್ಕೋಬೇಕು ಅನ್ನೋದೇ ಭಾರಿ ಆಸೆ ಇತ್ತು, ಹಾಗಾಗಿ ಹೋಗಿ ತಕ್ಕೊಂಬಂದರು. ಚೆನ್ನಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗಿತ್ತು. ಇದಾದ ನಂತರ ನಾವು ನೆಕ್ಸ್ಟ್ ಮುಂದಕ್ಕೆ ಹೊರಟ್ವಿ. ಇಲ್ಲಿ ನಮ್ಮ ಪಾಪು ಬಂದಿದ್ವಿ ನಾವು ವಾಪಸ್ಸು, ಮತ್ತು ಅವ್ರ ಅಪ್ಪಾಜಿನ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದಾನೆ ನೋಡ್ಬೋದು ನೀವು. ಆ ವೀರಗಾಸೆ ಮಾಡ್ತಿದಾರಲ್ವ ಅಲ್ಲಿ ಹೋಗೋಣ ಅಂತೇಳಿ ವಾಪಸ್ ಅವ್ರ ಅಪ್ಪಾಜಿನ ಕರ್ಕೊಂಡು ಹೋಗ್ತಿದ್ದಾನೆ. ಎತ್ಕೊಳ್ತೀವಿ ಅಂದರೂ ಬರೋಕ್ಕೆ ತಯಾರಿಲ್ಲ, ಅವನೊಬ್ಬನೇ ಓಡಾಡಿ ನೋಡಬೇಕಂತೆ. ಹಾಗಾಗಿ ಅದಾದ ನಂತರ ಇಲ್ಲಿ ಹುಲಿ ವೇಷ ಹಾಕಿ ಹಾಕಿದ್ರಲ್ವ, ಆವಾಗಲೇ ಮುಂದೆ ಹೋಗ್ಬಿಟ್ರು, ನೀವು ನೋಡಿದ್ರಿ. ಅವ್ರ ಹತ್ರ ಬಂದಿದ್ದೀವಿ ಇವಾಗ. ಇಲ್ಲ ಅವರು ಇಟ್ಕೊಂಡು ಒಬ್ಬರು ಡ್ಯಾನ್ಸ್ ಮಾಡೋಕ್ಕೆ ನೋಡ್ತಿದ್ದಾರೆ, ಅವ್ರಿಗೆ ಹೆದ್ರುಬಿಟ್ಟ ಅವನು. ಅದಾದಮೇಲೆ ನೋಡಿ ಇಲ್ಲಿ ಎಷ್ಟೊಂದು ಜನ ಹುಲಿ ವೇಷ ಹಾಕಿರೋರು ಇದ್ದಾರೆ. ಸಣ್ಣ ಸಣ್ಣ ಮಕ್ಕಳು ಕೂಡ ಹಾಕಿದ್ರು, ಚೆನ್ನಾಗಿತ್ತು ನೋಡೋಕ್ಕೆ. ನೋಡಿ ಇಲ್ಲಿ ನನ್ನ ಮಗ ಅವ್ರ ಹಿಂದಿಂದ ಹೋಗ್ತಾ ಇದ್ದಾನೆ, ಅವರು ಮುಟ್ಟಂಗಿಲ್ಲ, ಮುಟ್ಟಿದರೆ ಹೆದರಿಕಾಗುತ್ತೆ, ದೂರದಿಂದ ಆದರೆ ನೋಡ್ತಾನೆ. ಹಾಗೆ ಚೆನ್ನಾಗಿತ್ತು ಇಲ್ಲೆಲ್ಲ ಹೋಗಿದ್ದು ಈ ಬಾರಿ. ಇದಾದ ನಂತರ ಮುಂದಕ್ಕೆ ನೋಡಿ ಇನ್ನೂ ಬೇರೆ ಬೇರೆ ಥರದವರೆಲ್ಲ ಇದ್ದಾರೆ, ತೋರಿಸ್ತೀನಿ ನಾನು. ಅದಾದ್ಮೇಲೆ ಸ್ನೇಹಿತರೆ ಸ್ವಲ್ಪ ಮುಂದೆ ಬಂದಮೇಲೆ ನಮ್ಮ ಪಾಪು ನೋಡಿ ಇಲ್ಲಿ ಒಬ್ಬನೇ ನಡ್ಕೊಂಬರ್ತದಾನಲ್ವ, ಹಂಗಾಗಿ ಅವ್ನು ನೋಡಿ ಖುಷಿಪಟ್ಟು ಅವ್ರ ಕೈ ಹಿಡ್ಕೊಂಡು ಹೋಗ್ತೀನಿ ಅಂತ ಕರಿತಿದ್ದಾರೆ, ಮಾಡ್ತಿದ್ದಾರೆ. ಅವನು ಅದೆಲ್ಲ ಇಲ್ಲ, ಅವನೊಬ್ಬನೇ ನಡೆದು ಬರ್ತೀನಿ ಅಂತ ಹೋಗ್ತಾ ಇದ್ದಾನೆ ನೋಡಿ. ಅವ್ರು ಎತ್ಕೊಳ್ತಾರೆ ಇವಾಗ. ಸಿಟ್ಟಲ್ಲಿ ನೋಡೋ ಥರ ನೋಡ್ತಾ ಇದ್ದಾನೆ ಅವ್ರನ್ನ. ನನಗೆ ಇವಾಗ ಈ ವಿಡಿಯೋ ಎಡಿಟ್ ಮಾಡ್ತಾ ನೋಡ್ತಾ ಗೊತ್ತಾಗ್ತೈತಿ. ನೋಡ್ಬೋದು ಇಲ್ಲಿ ಎಷ್ಟು ಸಣ್ಣ ಸಣ್ಣರೆಲ್ಲ ಇದ್ದಾರೆ ವೇಷ ಹಾಕಿರೋರು ಅಂತ. ಅದಾದ ನಂತರ ಹಾಗೆ ಮುಂದಕ್ಕೆ ಹೋದ್ವಿ. ಇಲ್ಲೊಬ್ಬರು ನಮ್ಮ ಸ್ಟಾರ್ಟಿಂಗಿಂದ ಗಮನಿಸಿದ್ದಾರೆ ನಮ್ಮ ಪಾಪು ಎಲ್ಲರ ಹತ್ರನೂ ಹೋಗಿ ಬರ್ತಾ ಇರೋದನ್ನ. ಹಾಗಾಗಿ ಇಲ್ಲಿ ಎತ್ಕೊಂಡು ಅವರು ಖುಷಿಪಟ್ಟರು. ಖುಷಿಪಟ್ಟು ಅವ್ರನ್ನ ಎತ್ಕೊಂಡ್ರು, ಎಷ್ಟು ಧೈರ್ಯದಿಂದ ಎಲ್ಲರ ಹತ್ರನೂ ಹೋಗಿ ಬರ್ತಾ ಇದ್ದಾನಲ್ವ ಅಂತ. ನೋಡ್ಬೋದು ಇಲ್ಲಿ.
ಅವರು ಎತ್ಕೊಂಡು ಆ ಕಡೆ ಅದು ಇದನ್ನು ಬಾರಿಸ್ತಾ ಇದ್ದಾರಲ್ವ, ಚೆಂಡೆ ಬಾರಿಸ್ತಾ ಇದ್ದಾರೆ, ಅಲ್ಲಿ ಹೋದರು. ಅದಾದಮೇಲೆ ಅವನೀಗ ಹುಲಿ ಇರೋ ವೇಷ ಹಾಕಿರೋರ್ನ ತುಂಬ ಜನ ನೋಡಿದ್ನಲ್ವ, ಅವ ಭಯ ಆಗ ಭಯ ಆಗಿ ಅವ್ರ ಅಪ್ಪನ ಹತ್ರ ಹೋದ. ಅದಾದ ನಂತರ ಇನ್ನು ಮುಂದೆ ಹೊರಟ್ವಿ. ಇವಾಗ ಇಲ್ಲಿ ಈ ಥರ ನೋಡಿ, ಈ ಥರ ದೊಡ್ಡ ದೊಡ್ಡ ಗೊಂಬೆ ಥರದ ಹಾಕ್ಕೊಂಡಿದ್ರಲ್ವ, ಅವ್ರ ಮಧ್ಯೆ ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು. ನಮ್ಮ ಮನೆಯವ್ರಿಗೆ ಫುಲ್ ಖುಷಿ ಮಗಗೆ ತೋರಿಸೋದು. ಅವ್ರ ಮಧ್ಯೆ ಎಲ್ಲ ಹೋಗಿ ನಿಲ್ತಿದ್ದಾರೆ ನೋಡಿ ತೋರಿಸ್ಲಿಕ್ಕೆ. ಅವರು ಎಲ್ಲರೂ ಕೂಡ ನಮಗೆ ನಮ್ಮ ವೀಡಿಯೋಕ್ಕೆ ಫೋಸ್ ಕೊಡ್ತಾ ಇದ್ದಾರೆ. ಹೀಗೆ ಇತ್ತು ಇವತ್ತಿನ ಗಣಪತಿ ನೋಡೋಕ್ಕೆ ಹೋಗಿದ್ದು. ಚೆನ್ನಾಗಿತ್ತು. ಇದು ಯಾವ್ದನ್ನೂ ಕೂಡ ಮಿಸ್ ಮಾಡ್ಕೊಳ್ಲೇಬಾರ್ದು, ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನೋ ಕಾರಣಕ್ಕೆ ಇದೆಲ್ಲ ವೀಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಪ್ಲೀಸ್ ಸ್ಕಿಪ್ ಮಾಡದೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟೋ ತನಕ ನೋಡಿದ್ದೊಂದು, ಬಟ್ ಇಷ್ಟ್ರ ಮೇಲೆ ಬರುತ್ತೆ ನೋಡಿ ಬೆಂಕೀಲಿ, ಅದಕ್ಕೇನು ಹೇಳ್ತಾರೆ ಗೊತ್ತಿಲ್ಲ, ಬೆಂಕಿ ಇದು ಹಚ್ಕೊಂಡು ಆಟ ಎಲ್ಲ ಪ್ರದರ್ಶನ ಮಾಡ್ತಾರಲ್ಲ ಅದಿದೆ. ಅದು ನಿಜವಾಗ್ಲೂ ತುಂಬ ಕಷ್ಟಪಟ್ಟು ಅಲ್ಲಿ ಬಂದಂಥ ಅವರೆಲ್ಲ ಮಾಡಿದರು. ನಾವು ನೋಡ್ಬೋದು, ಇಲ್ಲಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇವರೆಷ್ಟು ದೊಡ್ಡದು ಕಾಲಿಗೆ ಬೊಂಬನ್ನು ಕಟ್ಕೊಂಡಿದ್ರು, ಅದಕ್ಕೇನು ಹೇಳ್ತಾರೆ ಮರ್ತೋಯ್ತು, ಸಾರಿ. ಅವ್ರ ಕಾಲಿಗೆ ಕೋಲು ಕಟ್ಕೊಂಡಿದ್ರು, ಅಷ್ಟು ಎತ್ತರ ನಿಂತಿದ್ದಾರಲ್ವ ಅವರು. ಇದು ದೂರದಿಂದ ಆಯಿತು, ಇನ್ನು ಹತ್ತಿರದಿಂದನೂ ಕೂಡ ತೋರಿಸ್ತೀನಿ ಸ್ನೇಹಿತರೆ. ನಾನಿಲ್ಲಿ ಆ ಕಡೆ ಈ ಕಡೆ ಜನ ನೋಡ್ತಾಯಿದ್ದೆ, ಸಿಕ್ಕಾಪಟ್ಟೆ ಜನ ಅಂದರೆ ಸಿಕ್ಕಾಪಟ್ಟೆ ಜನ ಸೇರಿತ್ತು. ಹಾಗಾಗಿ ನಮ್ಮ ಪಾಪು ಮತ್ತು ನಮ್ಮ ಮನೆಯವರು ಸ್ವಲ್ಪ ಮುಂದೆ ಹೋಗ್ತಾರೆ, ನಮ್ಮ ಮನೆಯವ್ರು ಇನ್ನೂ ವೀಡಿಯೋ ಮಾಡ್ತಾರೆ, ಅದನ್ನ ತೋರಿಸ್ತೀನಿ. ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿ ಇವರು ಕೊರಳಿ ಕಟ್ಕೊಂಡು ಆಡಿಸ್ತಾ ಇದ್ದಾರೆ. ನನಗಿಷ್ಟು ದೂರದಲ್ಲಿ ನಿಲ್ಲೋಕ್ಕೆ ಭಯ ಆಗ್ತಾಯಿತ್ತು ಸ್ನೇಹಿತರೆ, ಇನ್ನು ಹತ್ತಿರ ಹೋಗಿ ನಿಲ್ಲೋದು ಎಲ್ಲಿಂದ ನಾನು, ನಂಗೆ ಅಷ್ಟು ಧೈರ್ಯ ಇರಲಿಲ್ಲ. ನನಗೆ ಅಷ್ಟದೆಲ್ಲ ಓಡಾಡಿ ಓಡಾಡಿ ಸಾಕಾಗಿ ಹೋಗಿತ್ತು. ಒಂದು ಸ್ವಲ್ಪ ಹೊತ್ತಿಲ್ಲಿ ಕೂತೆ ನಾನು. ಅದಾದ ನಂತರ ನಮ್ಮ ಮನೆಯವ್ರು ಇಲ್ಲಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ ನಿಮಗೆ. ಈ ಥರ ಎಲ್ಲ ಏನು ಬೆಂಕಿದು ಪ್ರದರ್ಶನ ಮಾಡ್ತಾಯಿದ್ರು. ಸಾರಿ, ಇದಕ್ಕೆ ಏನು ಹೇಳ್ತಾರೇನೋ ಗೊತ್ತಿಲ್ಲ ನನಗೆ, ಪಂಜು ಅಂತಾರ ಏನು ಹೇಳ್ತಾರೆ ಗೊತ್ತಾಗಲಿಲ್ಲ. ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೂ ಕೂಡ ಇದೆಲ್ಲ ನೋಡಿ ಖುಷಿ ಆಯಿತು ಅಂದ್ಕೊಳ್ತೀನಿ. ನೋಡ್ಕೊಂಬನ್ನಿ ಸ್ನೇಹಿತರೆ ಇದನ್ನ.
ನೋಡಿದ್ರಲ್ವ ಸ್ನೇಹಿತರೆ, ಹೀಗೆಲ್ಲ ಸಾಹಸಗಳನ್ನ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ನೋಡೋಕೆ ತುಂಬ ಚೆನ್ನಾಗಿತ್ತು. ಬಟ್ ಇನ್ನು ಸ್ನೇಹಿತರೆ, ಈ ಥರದ್ದೆಲ್ಲ ನಿಮ್ಮೂರಲ್ಲಿ ಏನಾದರೂ ಆಗ್ತಾಯಿದೆ ನೆಡ್ಸ್ ಅಂದರೆ ಈ ಥರದವ್ರನ್ನೆಲ್ಲ ಕರೆಸ್ತಾರೆ ಅಂದರೆ ಪ್ಲೀಸ್ ನೋಡೋಕ್ಕೆ ಹೋಗಿ. ಪಾಪ ಅವರು ಎಷ್ಟು ಅವರ ಏನು ಪ್ರಾಣನೇ ಪಣಕ್ಕಿಟ್ಟು ಮಾಡ್ತಾ ಇರೋಂಥ ಸಾಹಸಗಳಲ್ವ, ನಾವು ನೋಡಿದ್ರೇ ಅವ್ರಿಗೆ ಖುಷಿ, ಹೆಚ್ಚೆಚ್ಚು ಜನ ಸೇರಿದಷ್ಟು. ಹಾಗಾಗಿ ನೋಡಿ ಅಲ್ಲಿ ಅವರೆಲ್ಲ ಎಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದಾರೆ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಇದನ್ನೆಲ್ಲ ಮಾಡಿದ್ದು. ಈಗ ನೋಡಿ ಅವರೆಲ್ಲ ಒಬ್ಬರ ಮೇಲೆ ಒಬ್ಬರು ಹತ್ತಿ ಅದ್ರ ಮೇಲೆ ಒಬ್ಬರು ನಿಂತು ಮಾಡ್ತಾರೆ. ಚೆನ್ನಾಗಿತ್ತು ನೋಡೋಕ್ಕೆ. ನೀವು ಕೂಡ ಇದೆಲ್ಲ ನೋಡಲಿ ಅಂತೇಳಿ ಶೇರ್ ಮಾಡಿದ್ದೀನಿ. ಹಾಗೆ ಸ್ನೇಹಿತರೆ, ನೀವಿನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ನನ್ನ ವೀಡಿಯೋನ ಶೇರ್ ಮಾಡಿರಿ. ಹಾಗೆ ಕಮೆಂಟ್ ಹಾಕಿ, ವಿಡಿಯೋ ಹೇಗಿದೆ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಹಾಕಿ, ನನಗೆ ಗೊತ್ತಾಗುತ್ತೆ. ಈಗ ಒಂದು ಎರಡು ಮೂರು ವೀಡಿಯೋದಿಂದ ಕಮೆಂಟ್ ಎಲ್ಲ ಬರ್ತಾ ಇದ್ದಾವೆ, ಖುಷಿ ಆಗ್ತೈತೆ. ಇನ್ನು ಅದೆಲ್ಲ ಮುಗಿದ ಮೇಲೆ ಹೊರಡೋಣ ಅಂತ ಹೇಳಿ ಮನೆ ಕಡೆ ಹೊರಡೋಕ್ಕೆ ರೆಡಿ ಆದ್ವಿ.
ಹಾಗೆ ಇಲ್ಲೊಂದು ಸ್ವಲ್ಪ ಹೊತ್ತು ನೋಡ್ತಾ ನಿಂತರು ನಮ್ಮ ಮನೆಯವರು. ಗಣಪತಿ ನೋಡಿ ಆಲ್ಮೋಸ್ಟ್ ಸರ್ಕಲ್ ಹತ್ರ ಬಂದೇ ಬಿಡ್ತು. ಇನ್ನು ನಾವು ಮನೆ ಕಡೆ ಹೊರಡ್ತೀವಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಎಲ್ಲಾದರೂ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ ಸ್ನೇಹಿತರೆ. ನಿಮ್ಮ ಲೈಕು ನನಗೆ ತುಂಬಾ ಇಂಪಾರ್ಟೆಂಟು. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿರಿ. ಇನ್ನು ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟೇ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.